ದಾವಣಗೆರೆ ಹತ್ರ ಗುಡಾಳ್ ಅನ್ನೋ ಒಂದು ಊರಲ್ಲಿ ಕಲ್ಲೇಶಣ್ಣರ ಒಂದು ಅಡಿಕೆ ತೋಟದಲ್ಲಿ ಇದೀವಿ ಅವರು ಈಗ ಲಾಸ್ಟ್ ಇಯರ್ ಇಂದ ನಮ್ದು ಕೆರಳ ಪ್ರಾಡಕ್ಟ್ ಅನ್ನ ತಮ್ಮ ತೋಟಕ್ಕೆ ಬಳಸ್ತಾ ಇದ್ದಾರೆ ತಮ್ಮ ತೋಟದಲ್ಲಿ ಯಾವ ರೀತಿ ರೋಗಗಳಿದ್ವು ಏನೇನ್ ಚೇಂಜಸ್ ಆಯ್ತು ಅಂತ ಕಲ್ಲೇಶ್ ಮುಖಾಂತರ ನಾವು ನಾವ್ ಇವತ್ತು ಕೇಳ್ತೇವೆ ಕರೋಣ ನಮಸ್ತೆ ಸರ್ ನಮಸ್ತೆ ಎಷ್ಟು ಎಕರೆ ಬರುತ್ತೆ ನಿಮ್ದು ಟೋಟಲ್ ಪ್ಲಾಟ್ ಆ ಪ್ಲಾಟ್ ಮತ್ತೆ ಇದು ನಾಲ್ಕೂವರೆ ನಾಲ್ಕುವರೆ ನೀವೀಗ ಕೊನೆ ವರ್ಷ ಅಡಿಕೆ ಏನು ನಿರೀಕ್ಷೆ ಕೊಯ್ದಿದೀರಾ ಆಲ್ರೆಡಿ ನಿಮ್ಗೆ ಗೊತ್ತಿದೆ ಕೊನೆ ವರ್ಷ ಎಷ್ಟು ಬಂದಿದೆ ಅಂತ ಹೇಳಿ ಆ ಅಡಿಕೆಗಳು ಮತ್ತೆ ಕೊನೆ ವರ್ಷ ಎಷ್ಟು ಬಂದಿತ್ತು ಈ ವರ್ಷ ಎಷ್ಟು ನಿರೀಕ್ಷೆ ಐತಿ ನಿಮ್ಗೆ ಅಡಿಕೆ ಬಗ್ಗೆ ಒಂದು ಐವತ್ ಕ್ವಿಂಟಲ್ ಇಂದ ನೂರ್ ಕ್ವಿಂಟಲ್ ಜಾಸ್ತಿ ಆಗ್ಬೋದು ಅನ್ನೋ ನಿರೀಕ್ಷೆ ಐತಿ ನಮ್ಗೆ ಲಾಸ್ಟ್ ಇಯರ್ ಎಷ್ಟು ಕ್ವಿಂಟಲ್ ಬಂದಿತ್ತು ಲಾಸ್ಟ್ ಇಯರ್ ನೂರ ಮೂವತ್ ಬಂದಿತ್ತು ಈ ಸರಿ ಜಾಸ್ತಿ ಐತ್ ಪಸಲು ಒಂದೂರ್ ಕ್ವಿಂಟಲ್ ಜಾಸ್ತಿ ಬರ್ಬೋದು ನಿರೀಕ್ಷೆ ಐತಿ ಮತ್ತೆ ಈಗ ನೆಕ್ಸ್ಟ್ ಇಯರ್ ಏನ್ ಪ್ಲಾನ್ ಮಾಡ್ಕೊಂಡಿರಿ ಅಡಿಕೆ ಒಳಗ ಇದೇ ಕಂಪನಿ ಔಷಧಿ ನಾವು ಕೊನೆಯವರೆಗೂ ಇದನ್ನ ಒಳ್ಳೆ ಇಳುವರಿ ತೆಗಿಬೇಕು ನಾವು ನೂರ್ ಕ್ವಿಂಟಲ್ ತನ ಇಳುವರಿ ತೆಗೆದ್ರೆ ನಮ್ಗೆ ಲಾಭ ಚೆನ್ನಾಗ್ತೈತಿ ಅನ್ನೋದು ನಿರೀಕ್ಷೆ ಅದು ಇಲ್ಲಿ ಅದ್ರ ಜೊತೆಗೆ ಅವ್ರ ಮಾವರಾದಂತೇಶ್ ಅಣ್ಣರು ಕೂಡ ಪ್ಲಾಟ್ ಇಲ್ಲೇ ಪಕ್ಕದಲ್ಲೇ ಅವ್ರ ಪ್ಲಾಟ್ ಇದೆ ಅವರು ಕೂಡ ಅಡಿಕೆ ಬೆಳೆಯುವಂತ ರೈತರೆ ಅವರು ಈ ಪ್ಲಾಟ್ ನೋಡ್ತಾ ಬಂದಿದ್ದಾರೆ ಮೊದಲಿನಿಂದಾನು ಅವರಿಗೆ ಈ ತೋಟ ನೋಡಿ ಏನನ್ ಅಂತ ಅವರು ಈಗ ಒಪಿನಿಯನ್ ಹೇಳ್ತಾರೆ ಕೆರಂ ಪ್ರಾಡಕ್ಟ್ ಜೊತೆಗೆ ಯಾವ್ದೋ ಕೆಮಿಕಲ್ ಬಳಸಿ ಬಳಸಿ ಯಾವ್ದು ಬಳಸಿಲ್ಲ ಬಳಸಿಲ್ಲ ನಾವಿನ್ನೇನು ಇದರಲ್ಲೇ ರಿಸಲ್ಟ್ ಯಾವ ತರ ಚೇಂಜ್ ಆಗತ್ತೆ ಅನ್ನೋಕ್ ಒಂದೇ ಕಾರಣ ಬಿಟ್ಟು ನೋಡಿ ಸರ್ಕಾರಿ ಗೊಬ್ಬರ ಕೊಟ್ಟಿಲ್ಲ ಕೊಟ್ಟಿಲ್ಲ ಸರ್ಕಾರಿ ಗೊಬ್ಬರ ನಾವು ಕೊಟ್ಟಿಲ್ಲ ಸರ್ಕಾರಿ ಗೊಬ್ಬರ ಕೊಟ್ಟರೆ ಅದ್ರಿಂದಲೇ ಇಳುವರಿ ಚೆನ್ನಾಗ್ ಬಂದಿದ್ರೆ ನಿಮ್ದು ಔಷಧಿ ಬಗ್ಗೆ ನಮಗೆ ರಿಸಲ್ಟ್ ಗೊತ್ತಾಗಬೇಕಲ್ಲ ಕಾರಣಕ್ಕೆ ಒಂದೇ ಕೊಟ್ಟಿಲ್ಲ ಅಂದ್ರೆ ಎಷ್ಟು ಡೋಸ್ ಬಳಸಿರ ಸರ್ ನಮ್ಗೆ ಇಲ್ಲಿ ಮೂರ್ ಡೋಸ್ ಮೂರ್ ಡೋಸ್ ಬಳಸಿದ ಒಂದು ಸ್ಪ್ರೇ ಬಳಸಿದ್ರೆ ಮೂರ್ ಡೋಸ್ ಹಾಕಿದ್ರಿ ಒಂದ್ ಸ್ಪ್ರೇ ಮಾಡಿದ್ರಿ

ನಮ್ಗೆ ಇದು ಚೆನ್ನಾಗಿತ್ತು ಅಂದ್ರೆ ನಮ್ಗೆ ಯಾಕಂದ್ರೆ ಕೆಲವು ರೈತರು ಏನ್ ಮಾಡಿದಾರೆ ಈಗ ನಿಮ್ದು ಖರ್ಚು ಜಾಸ್ತಿ ಬಿಡ್ತಾ ಬಿಡ್ತಾರೆ ಕೆಲವು ಜಾಸ್ತಿ ಇಲ್ಲ ಖರ್ಚು ಜಾಸ್ತಿ ಅನ್ನೋದಕ್ಕೂ ಅದು ಅಡಿಕೆ ನಿಮ್ಗೆ ಅದೇನು ಹಳ್ಳು ಉದ್ರಲಿಲ್ದಂಗ್ ಮಾಡ್ತಾ ಇತ್ತಲ್ಲ ಒಂದೊಂದೇ ಕೊನೆ ಗಿಡದಲ್ಲಿ ಬಿಡಿಸಿದ್ರೆ ಲಕ್ಷ ಸರ್ಗಳೊಳಗು ಸಾಮಾನ್ಯವಾಗಿ ರೋಗ ಜಾಸ್ತಿ ಇತ್ತು ಇಲ್ಲಿ ಸುಳಿ ರೋಗ ಆಗಿರ್ಬೋದು ಸ್ವಲ್ಪ ಕ್ರಾಸ್ ಗ್ರಂಡ್ ಆಗಿರ್ಬೋದು ಈ ತರದ ರೋಗ ತುಂಬಾನೇ ಇತ್ತು ಈ ಪ್ಲಾಟ್ ಅಲ್ಲಿ ಅದಕ್ಕೂ ಕೂಡ ಈ ಇದು ಒಂದೇ ಪ್ಲಾಟ್ ಹದಿನಾರು ಡ್ರಮ್ ಅನ್ನ ಸ್ಪ್ರೇ ಮಾಡಿದಾರೆ ಇಲ್ಲ ಚೆನ್ನಾಗ್ ಅಂತ ಹೇಳಿ ನಾವ್ ಬಂದು ಏನು ಗಡಿ ನೋಡಿದ್ವಿ ಅದು ಹಳೆ ಗರಿಗಳು ಇದ್ದಾವೆ ಹೊಸ ರೋಗ ಗರಿ ಹೊಸ ಸುಳಿ ಎಲ್ಲ ಚೆನ್ನಾಗ್ ಬಂದಾಗ ಚೆನ್ನಾಗಿ ಸುಳಿಗಳು ಪ್ರತಿಯೊಂದು ಸುಳಿಪ್ರೂವ್ಮೆಂಟ್ ಆಗುತ್ತೆ ಹೌದಾ ಗರಿ ಬಿಡ್ರಿ ಸುಳಿ ಎಲ್ಲ ಹೊಸ ಸುಳಿ ಬಂದಾಗ ನಾವು ಇದೇ ಪ್ಲಾಟ್ ಅನ್ನ ಪೂರ್ತಿ ಅಡಿಕೆ ಎಲ್ಲ ಕೊಯ್ಲಾದ್ಮೇಲೆ ಇನ್ನೊಂದು ವಿಡಿಯೋನ ಚಿಕ್ಕ ವಿಡಿಯೋನ ಅಡಿಕೆ ಟೋಟಲ್ ಆಗಿ ಎಷ್ಟು ಕ್ವಿಂಟಲ್ ಬಂದಿದೆ ಅನ್ನೋದನ್ನ ನಾವು ನಿಮಗೆ ತಿಳಿಸ್ತೀವಿ ಇದೇ ರೀತಿ ಕೃಷಿ ಮಾಹಿತಿಗಾಗಿ ನಮ್ಮನ್ನ ನೀವು ಯೂಟ್ಯೂಬ್ ಚಾನಲ್ ಒಳಗನು ಫಾಲೋ ಮಾಡಿ ನಮಸ್ಕಾರ